ಅಲ್ಲ ಕಣೆ, ಎದ್ದು ಹಿಂಗೆ ಕೂಕಂತೀಯಲ್ಲ ಯಾವಾಗ್ಲೂ, ಯಾತನ ಒಂದು ಬದುಕು ಮಾಡಿದ್ರೆ ಬೇಡಂಬುತ್ತಿ. ಈ ಸಂಜೆನ ಹುಡುಗರು ಮನೆ ತುಂಬ ಜನ ಇದ್ದೀವಿ, ಸುಮ್ಮನೆ ಕೂಕಂತೀಯ. ಪಾಪ ಎಮ್ಮರು ಹೆಂಗಸರು ಇಬ್ಬರೇ ಮಾಡ್ಬೇಕು ಕೆಲಸನ. ಏನಾರ ಒಂದು ಮಾಡಿ ಅವ್ರಿಗೆ ಸಹಾಯ ಮಾಡಿದ್ರೆ ಬೇಡಂಬುತ್ತಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು, ಸುಮ್ಮನೆ ಕುತ್ಕೊಂಡಿರ್ತೀಯ ನೀನು. ಒಂದು ಬದುಕು ಮಾಡಬಾರ್ದೆ?
ಅಜ್ಜ, ನಾನೇನು ಸುಮ್ಮ ಕೂತ್ಕೊಂಡಿಲ್ಲ. ನಾನು ಎದ್ದಾಗ ಎದ್ದು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿದ್ದೀನಿ. ಇನ್ನು ಈಗ ಕಾಪಿ ತಂದು ಕೊಟ್ರಪ್ಪ, ಕುಡಿದು ಕೂತ್ಕೊಂಡಿದ್ದೀನಿ. ನೀನೇನು ಬಡ್ಕೊಂತೀಯ? ನಾನು ಆ ಹುಡುಗರು ಸ್ಕೂಲ್ಗೆಲ್ಲ ಹೋಗೋತ್ತಿಗೆ ನೀರು ಕಾಸ್ತೀನಿ, ನೀರು ಒಯ್ತೀನಿ, ರೆಡಿ ಮಾಡ್ತೀನಿ. ಅವ್ರ ಅಮ್ಮ ಏರಿಟ್ಟು ಅಡುಗೆ ಪಡಿಗೆ ಮಾಡೋ ಹೊತ್ತಿಗೆ. ನಾನೇನು ಸುಮ್ಮನೆ ಕುತ್ಕೊಂಬಲ್ಲ, ನನಗೂ ಗೊತ್ತಾಗುತ್ತೆ. ಮನೆಯಾಗೆ ನಾವೆಲ್ಲರೂ ಯಾವ್ದಾರು ಒಂದು ಮಾಡಬೇಕು. ಕೂತ್ಕೊಂಡು ಉಂಡ್ರೆ ಯಾವ್ದು ಬರ್ತೈತೆ? ಹೋಗಾರು ದುಡಿಯೋಕೆ ಹೋಗಾರು ದುಡ್ಕೊಂಬರ್ತಾರೆ ಅಂತಂದೇಳಿ ನನಗೂ ಗೊತ್ತಾಗುತ್ತೆ ಹೇಳು. ಮಾಮ, ಅತ್ತೆ ಅಲ್ಲೇ ಟೀ ಕುಡಿದ್ರೆ, ಟೀ ಕುಡಿಲ್ಲ ಅಂದರೆ ತಂದು ಕೊಡ್ತೀನಿ. ಅಕ್ಕಯ್ಯ ತಂದು ಕೊಟ್ರೆ ಹೆಂಗೆ ಹೇಳು ಟೀನ?
ಹ್ಞೂ, ನಾವು ಅಲ್ಲೇ ಕುಡಿದ್ವಿ ಕಣಮ್ಮ. ಅವಳು ಕುಡಿದ್ಲು ಟೀನ. ಟೀ ಕುಡ್ದೇನೆ ಕೂಕೊಂಡಿದ್ದು. ನಾನು ಈಗ ಅವಳಿಗೆ ಹೇಳ್ತಿದ್ದೆ, ಆ ಹುಡುಗರು ಸ್ಕೂಲ್ ಪಸ್ಕೂಲ್ಗೆ ಹೋಗ್ತಾರತ್ತು, ಅವಕ್ಕೆ ಯಾತನ ನೀರ ನೀಡಿ ನೋಡೋದು ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೀಯ ಅಂತಂದೇಳಿ ಹೇಳ್ತಿದ್ದೆ. ನೀನು ಎಲ್ಗೋ ಇದ್ದಮ್ಮ, ಕಾಣಲಿಲ್ಲ ಬೆಳಗಿಂದನ.
ನನಗೆ ಯಾಕೋ ತಲೆ ನೊಯ್ಯೋದು ಕಣ್ಮಮ್ಮ, ಮನಿಕೊಂಡಿದ್ದೆ. ಅಕ್ಕಯ್ಯ ನನ್ನ ಎದ್ದೇಳಿಸಿಲ್ಲ. ಅಯ್ಯಮ್ಮನೆ ಎದ್ದು ಎಲ್ಲನ ಈ ಅತ್ತೆ ಬಾಗಿಲಿಗೆಲ್ಲ ನೀರು ಹಾಕಿತ್ತಂತೆ, ತಿಂಡಿ ಮಾಡ್ತಾ ಇತ್ತು. ಅದಕ್ಕೆ ನಾನಿನ್ನ ಈಗ ಟೀ ಕುಡಿಬೇಕು ಅಂತಂದೇಳಿ ಟೀ ಕಾಸ್ತಾ ಇದ್ದೆ. ನೀವು ಕುಡಿದಿದ್ದೀರಾ ಇಲ್ವಾ, ಅಕ್ಕ ಕೆಲಸ ಮಾಡ್ತಿದ್ರಲ್ಲ, ನಿಮಗೆ ಟೀ ಕುಡ್ದು ಕೊಟ್ಟಿತ್ತಾ ಇಲ್ವಾ ಅಂತಂದೇಳಿ ಕೇಳಿ ಟೀ ಮಾಡ್ಕೊಂಬರೋಣ ಅಂತಂದೇಳಿ ಹೋಗಿದ್ದೆ. ಅದಕ್ಕೆ ಕೇಳಕ್ಕೆ ಬಂದೆ. ನಾವು ಕುಡ್ದಿದ್ದೀವಿ ಕಣಮ್ಮ, ನೀನು ಕಾಸ್ಕೊಂಡು ಕುಡಿದ್ಬಿಟ್ಟು ಆ ಹುಡುಗರು ಸ್ಕೂಲ್ ಹೋಗ್ತವೇನಾ, ಯಾಕೆ ಮಾಡ್ತಾಳೆ ನೋಡಿ, ನೀನು ಒಂದು ಏನಾರು ಮಾಡಿ ಕಳ್ಸಮ್ಮ. ಅವರು ಎಲ್ಲನ ಹೊಲ್ದಕ್ಕೆ ಪಲ್ದಕ್ಕೆ ಹೋಗ್ತಾರೆ ಹುಡುಗರು. ಯಾತನ ಜಲ್ದಿ ಜಲ್ದಿ ಮಾಡ್ರಿ, ಈಗ ಹೊತ್ತು ಆಗೈಗಂಬತ್ತಿಗೆ ಹೋಗಿಬಿಡುತ್ತೆ ಹೊಸಾರ್ಗು ಮಾಡೋ ಅಷ್ಟೊತ್ತಿಗೆ. ಹ್ಞೂ ಸರಿ ಅತ್ತೆ, ನಿಮಗೆ ಮುದ್ದೆ ಮಾಡಿ ಆ ಹುಡುಗರಿಗೆಲ್ಲ ಯಾತನ ತಿಂಡಿ ಮಾಡ್ಕೊಡ್ತೀವಿ. ಆ ಹುಡುಗರು ಮುದ್ದೆ ಉಣ್ಣಲ್ಲ ಏನಿಲ್ಲ. ನೀವು ನಿಮಗೆ ತಿಂಡಿ ಅಂದರೆ ಇಷ್ಟ ಆಗಲ್ಲ, ಅದಕ್ಕೆ ನಿಮಗೆ ಮುದ್ದೆ ಮಾಡಿ ಆ ಹುಡುಗರ ಬಾಕ್ಸಿಗೆ ತಿಂಡಿ ಮಾಡಿ ಕಳಿಸ್ತೀನಿ. ಅಕ್ಕ ಏನು ಮಾಡ್ತೈತೆ ನೋಡ್ತೀನಿ ಹೋಗಿ, ಒಲೆ ಮುಂದಕ್ಕೆ ಏನು ಮಾಡೈತೋ ಮಾಡ್ತೀನಿ. ಅಲ್ಲ ಕಣ ಸುಜಾತ, ಯಾಕೆ ತಲೆನೋವು ಅಂತಂದೇಳಿ ಮಲಗಿದ್ದಲ್ಲ, ಮಲಿಕೆ ಬರ್ದೆ ಇನ್ನೊಂದು ಸ್ವಲ್ಪ ಹೊತ್ತು. ನಾನೇ ಮಾಡ್ತಿದ್ದೆ ಇವತ್ತೇನು ನಿಧಾನಕ್ಕೆ ಆಗ್ಲೇಳು ಮಾಡ್ತಿದ್ವಿ. ಇವತ್ತು ಒಂಚೂರು ತಡವಾದ್ರೂ ಆಗೋದು. ಯಾಕೆ ತಲೆನೋವು ಅಂತಂದೇಳಿ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೇ ಮಾಡಲಿಲ್ಲ ನೀನು. ನಾನು ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದೆ, ನಿನಗೆ ಎಬ್ಬಿಸ್ಲೇ ಇಲ್ಲಮ್ಮ. ಇಲ್ಲ ಅಕ್ಕ, ನನಗೂ ಯಾಕೋ ಒಂದು ರಾತ್ರಿ ಮಾತ್ರೆ ನುಂಗಿ ಮನಿಕೊಂಡಿದ್ನಲ್ಲ, ತಲೆನೋವು ಸ್ವಲ್ಪ ಕಡಿಮೆ ಆಯ್ತು. ಅದಕ್ಕೆ ಎದ್ದೋಗಿ ನಾನು ಅತ್ತೆ ಮಾವಗೆ ಟೀ ಕೊಟ್ಟಿದ್ರೆ ಇಲ್ವಾ ಅಂತಂದೇಳಿ ಕೇಳಿದೆ. ಅಲ್ಲೇ ಅಕ್ಕ ತಂದು ಕೊಟ್ಟಿತ್ತು, ಕುಡ್ದಿದ್ದೀವಿ, ಏನು ಬೇಡ ಕಣಮ್ಮ ಅಂತಂದಂದ್ರು. ನಾನು ಸ್ವಲ್ಪ ಕಾಪಿ ಮಾಡ್ಕೊಂಡು ಕುಡಿದು ಬಂದೆ. ನೀನು ಒಲೆ ಮೇಕೆನ ಇಟ್ಟು ಎಲ್ಲ ಹೋಗಿದ್ದಲ್ಲ, ಎಲ್ಲ ಹೋಗಿದೀಯಾ ಅಂತಂದೇಳಿ ನೋಡ್ತಾ ಇದ್ದೆ. ಏನ ನೀನು ಮನಿಕೊಂಡಿರೋ ಹೊತ್ತಿಗೆ ಹೊತ್ತು ಮುಂಚೆ ಎದ್ದು ಒಂದೆರಡು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಅವರಿಗೆ ಕಾಪಿ ಮಾಡ್ಕೊಂಡು ಕೊಟ್ಟು, ಒಲೆ ಮೇಕೆ ಕಡಲೆಬೇಳೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹುಳಿ ಮಾಡಿದೆ, ಅಕ್ಕಿ ಇಕ್ಕಿದೆ. ಆಮೇಲೆ ಮುದ್ದೆ ಮಾಡೋಣ ಅಂತಂದೇಳಿ ಹಿಟ್ಟು ಯಾಕೆ ಕಡಿಮೆ ಇತ್ತು. ಅದಕ್ಕೆ ಅವ್ರ ಮನೆಗೆ ಒಂದು ಬಟ್ಲು ಇಸ್ಕೊಂಬರೋಣ, ಐತೇನ ಕೇಳೋಣ ಅಂತಂದೇಳಿ ಹೋದ್ನಮ್ಮ. ನೀನು ಇವಾಗ ಎದ್ದಿದೀಯಾ, ಹೋಗು, ಏನು ಬದುಕೇನು ಮಾಡೋಕೆ ಹೋಗ್ಬೇಡ, ತಲೆನೋವು ಅಂತಂದಂತೀವಿ. ಒಂಚೂರು ಕಾಪಿ ಗೀಪಿ ಕಾಸಿನ ಕುಡಿದು ಮನೆಗೆ ಹೋಗಿ. ಇಲ್ಲ, ಇವಾಗೇನು ತಲೆನೋವಿಲ್ಲ ಕಣಕ್ಕ, ಬಿಟ್ಟೈತೆ ಒಂಚೂರು. ನಾನು ಅದಕ್ಕೆ ನೀನು ಈಗ ಅನ್ನನೂ ಸಾರು ಮಾಡಿಕ್ಕಿದೆಯಾ ತಾನೇ, ಹುಡುಗರಿಗೆ ಏನು ತಿಂಡಿ ಮಾಡ್ಬೇಕು ಹೇಳಿ, ನಾನು ಮಾಡ್ಕೊಡ್ತೀನಿ. ಮುದ್ದೆ ಬೇಕಾದ್ರೆ ಆಮೇಲಿಂದ ಮಾಡೋಕ್ಕಾಗುತ್ತೆ. ಇನ್ನೇನು ಅತ್ತೆ ಮಾವಿಗೆ ಮುದ್ದೆ, ಇವ್ರಿಗೆ ಹೊಲ್ತಕ್ಕೆ ಹೋಗೋರಿಗೆ ಇಬ್ಬರಿಗೂ ಮುದ್ದೆ ಮಾಡಿಕೊಟ್ರಾಗುತ್ತೆ. ನಾವಿಬ್ಬರು ನಿಧಾನಕ್ಕೆ ಉಂಡು ಹೋಗೋಣ. ಇವತ್ತಿನ್ನೇನು ಕೂಲಿಯರೇನು ಬರಲ್ಲ, ನಾವೇ ಎಲ್ಲ ಮಾಡೋದು. ನಿಧಾನಕ್ಕೆ ಹೋಗೋಣ ಬಿಡು.
ಸರಿ ಆತ್ ನಡಿ, ತಲೆಕೊಂದೊಂದು ಮಾಡಿ. ನಿನಗೆ ಹುಷಾರಿಲ್ಲದಿದ್ರೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಮನೆಗೆ, ನಾನೇ ಇವತ್ತೊಂದಿನ ನಾನೇ ಮಾಡ್ತೀನಿ. ಏನು ಅದೇನು ಬೇಜಾರೇನು ಮಾಡ್ಕೊಬೇಡ ಅಕ್ಕ, ಒಬ್ಳೇನೆ ಬೈಕಂತಾಳೆ ಅಂತಂದೇಳಿ ಅಂದ್ಕೊಬೇಡ. ನಾನೇನು ಹಂಗೇನು ಅಂದ್ಕೊಂಬಲ್ಲ. ನಾನು ಹುಡುಗರನ್ನ ನೋಡ್ಕೊಂಡು ಇವತ್ತೊಂಚೂರು ತಡವಾದ್ರಾಗಲಿ ನಾನೇ ಮಾಡ್ತೀನಿ. ಆರಾಮಿಲ್ಲದಿದ್ರೆ ಹೋಗಿ ಮನೆಗೆ, ಚೆನ್ನಾಗಿದ್ರೆ ಮಾತ್ರ ಮಾಡು. ಅಕ್ಕ, ಎಷ್ಟು ಬೇಗ ಎದ್ದಿದ್ದಕ್ಕ ನೀನು? ಒಳಗು ಎಲ್ಲ ಕ್ಲೀನ್ ಮಾಡಿ, ನೆಲ ಒರೆಸಿ, ಕಸ ಗುಡಿಸಿ ಎಲ್ಲ ಮಾಡಿಬಿಟ್ಟಿದೆಯಲ್ಲಕ್ಕ. ಒಂಚೂರು ಬೇಜಾರಾಗ್ದಂಗೆ ಅವಳು ಎದ್ದಿಲ್ಲ ಅಂತಂದೇಳಿ ಏನು ಬೇಜಾರನ್ನೇ ಮಾಡ್ಕೊಂಡಿಲ್ಲ, ಹಂಗೆ ಮಾಡಿಬಿಟ್ಟಿದೀಯ ಎಲ್ಲನ. ಮನೆಗೆ ನೀಟಾಗೈತೆ. ನಾನು ಎಷ್ಟೋ ತನಕ ಮನಿಕೊಂಬಿಟ್ಟಿದ್ದೀನಿ. ರಾತ್ರಿ ಸರಿಯಾಗಿ ನಿದ್ದೆ ಬರಲಿಲ್ವಲ್ಲ, ಇವಾಗ ಚೆನ್ನಾಗಿ ಮನಿಕೊಂಬಿಟ್ಟಿದ್ದೀನಿ. ನೀನು ಎಬ್ರಿಸ್ಬೇಕಾ ಬೇಡವಾ? ಎದ್ದಾಳ್ತಿದ್ದೆ. ಏ, ಹುಡುಗರಿಗೆ ಅಂತ ಇನ್ನೇನು ತಿಂಡಿ ಮಾಡಕ್ಕೆ ಹೋಗ್ತೀಯಾ? ಬಿಡು. ಇರೇ, ಅನ್ನ ಮಾಡಿದೀವಲ್ಲ, ಅದನ್ನೇ ಒಂಚೂರು ಒಗ್ಗರಣೆ ಹಾಕಿ ಕೊಟ್ರೆ, ಚಿತ್ರಾನ್ನ ಮಾಡಿಕೊಟ್ರಾತು. ಅನ್ನ ಮುದ್ದೆ ಸಾರು ಇರುತ್ತೆ, ನಾವು ಉಂಡ್ರಾತು. ಹುಡುಗರಿಗೆ ಅದೇ ಅನ್ನ ಒಗ್ಗರಣೆ ಮಾಡಿಕೊಟ್ರೆ ಚಿತ್ರಾನ್ನ ಆಗುತ್ತೆ ಬಿಡು, ಸಾಕು. ಏನು ಬೇರೆದೇನೇನು ತಿಂಡಿ ಮಾಡಕ್ಕೆ ಹೋಗಿ ರಿಸ್ಕ್ ಏನು ತಗೊಂಬಕೋಬೇಡ. ಯಮ್ಮ ಹೋಗಮ್ಮ, ದಿನ ನೀನು ಬರೀ ಅನ್ನ ಸಾರು ಮುದ್ದೆ ಮಾಡ್ತೀರಾ ನೀವು. ಅವ್ರ ಮನೆಯಾಗೆಲ್ಲನ, ಬೇರೆ ಮನೆಯಾಗ ನಮ್ಮ ಜೊತೆ ಹುಡುಗರು ಮನೆಯಾಗೆಲ್ಲನ ದೋಸೆ, ಚಪಾತಿ, ಪಡ್ಡು, ಇಡ್ಲಿ, ಆಮೇಲಿಂದ ಇದು ಪೂರಿ ಎಲ್ಲ ಮಾಡ್ತಾರೆ. ಹೋಗಮ್ಮ, ನೀವು ಬರೇನೆ ಇದೇ ಮಾಡ್ತೀರಾ, ಬರೇ ಮುದ್ದೆ ಅನ್ನ ಸಾರು ಮಾಡ್ತೀರಾ, ಇಲ್ಲಾಂದರೆ ಚಿತ್ರಾನ್ನ. ಎಲ್ಲರಿಗೂ ಮುದ್ದೆ ಮಾಡಿದ್ರೆ ನಮಗೆ ಅನ್ನ ಇರುತ್ತಲ್ಲ, ಅದಕ್ಕೆ ಒಗ್ಗರಣೆ ಕೊಡೋದು. ಹೋಗು ನೀವು ಅವನ್ನ ಮಾಡಲ್ಲ, ಲೇಟ್ ಆಗುತ್ತೆ ಅಂತಂದೇಳಿ. ನಮಗೆ ಬೇಡ, ಅವನ್ನ ಮಾಡಿಕೊಡು. ಏ ಯಾಕ, ಹುಡುಗರು ದಿನ ಮುದ್ದೆ ಅನ್ನ ಸಾರು ಮಾಡ್ತೀವಿ ಅಂತಂದು ಹೇಳಿ ಅಂತಾರೆ. ಚಪಾತಿ ಇಟ್ಟಿದ್ರೆ ಕೊಡು, ಕಲಿಸ್ತೀನಿ. ಕಲಸಿ ಒಂಚೂರು ಚಟ್ನಿ ಮಾಡಿ ಚಪಾತಿ ಮಾಡ್ಕೊಡೋಣ ಹುಡುಗರ್ಗ ನಾನು. ತೀರಾ ನಾವು ಅಷ್ಟಾರ್ಗು ಮಾಡೋಕ್ಕಾಗ್ಲಿದ್ದಿದ್ರೆ ಅದೇ ಹೊತ್ತು ನಾವು ತೀರಾ ಮುದ್ದೆ ಉಂಬಕ್ಕಾಗುತ್ತೆ. ಹುಡುಗರಿಗೆ ಚಪಾತಿ ಮಾಡೋಣ. ಚಪಾತಿ ಮಾಡಿ ಒಂಚೂರು ಕಾಯಿ ತುರಿದು ಕೊಟ್ಟರೆ, ತಲಕೊಂದೊಂದು ಮಾಡಿದ್ರೆ ಚಟ್ನಿ ಮಾಡಿ ಚಪಾತಿ ಮಾಡ್ಕೊಡೋಣ. ನಮ್ಮ ಹುಡುಗರು ದಿನ ಕೇಳ್ತಾರೆ. ಏ ಸುಮ್ಮನೆ, ಇವತ್ತು ಆಗೋದಿಲ್ಲ. ಅವರೇನು ಕೇಳ್ತಾರೆ, ಅವ್ರಿಗೇನು ಮಾಡೋರ್ಗೆ ಕಾಣುತ್ತೆ. ಏನು ಬೇಡ ಸುಮ್ಮನಿರಮ್ಮ ಇವತ್ತು, ಏನು ಬೇಡ. ಹಬ್ಬ ಹತ್ರಕ್ಕೆ ಬಂತು, ಇನ್ನು ದೀಪಾವಳಿ ಹಬ್ಬ ಬಂತು, ಮನೆಯೆಲ್ಲ ತೊಳಿಬೇಕು ಬಳಿಬೇಕು, ಕೆಲಸ ಇರ್ತೈತೆ. ಅವ್ರಿಗೇನು ಹೊಲ್ದಾಗ ಕೆಲಸ ಬೇರೆ ಐತೆ. ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಲಿ, ಆಮೇಲೆ ಮಾಡೋಣ. ನಮ್ಮ ಒಳ್ಳೆಗೇನು ದಿನ ಯಾರು ತಿಂಡಿ ಮಾಡ್ಕೊಂಡು ಕೂತ್ಕೊಂತಾರೆ? ಆಗಲ್ಲ ನಮ್ಮ ಕೈಲೇ ದಿನ ತಿಂಡಿ ಪಂಡಿ ಮಾಡಕ್ಕೆ ಕೊಡೋದು.
ನೋಡಿ, ನಾನು ಹೇಳಿಲ್ವೇನೆ ಹುಡುಗರಿಗಾಗಿ ಯಾತನ ನೀನು ಮಾಡಿ ಅಂತಂದೇಳಿ, ಅವರಿಬ್ಬರೇ ಇಬ್ಬರು ಮಾಡಬೇಕು ಅಂತಂದೇಳಿ. ಹಾಗೇನೆ ಮಾಡ್ತಾರೆ ಹೇಳು, ಮಾಡ್ತೀನಿ ಅಂತಂದಂದು. ನೋಡ, ಹುಡುಗರು ಇವಾಗ ಅವ್ರ ಅಮ್ಮರನ್ನ ಕೇಳ್ತಾರೆ, ಅದು ಇದು ತಿಂಡಿ ತಿಂಡಿ ಮಾಡಿಕೊಡು, ಪಡ್ಡು ಮಾಡಿಕೊಡು, ದೋಸೆ ಮಾಡಿಕೊಡು, ಚಪಾತಿ ಮಾಡಿಕೊಡು, ಪೂರಿ ಮಾಡು ಅಂತಂದೇಳಿ. ಇನ್ನೊಂಚೂರು ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಏನಾರು ಒಂದು ಮಾಡ್ತಾರಮ್ಮ. ನೀನು ಸುಮ್ಮನೆ ಕೂತ್ಕೊಂಡಿದ್ರೆ ಹೆಂಗಾಗುತ್ತೆ ಹೇಳು?
ಹ್ಞೂ, ಮತ್ತು ಹುಡುಗರು ಅದೇ ಆಸೆ ಇಸೆ ಮನೆಯಾಗೆಲ್ಲ ಮಾಡ್ತಾರೆ. ಜೊತೆ ಹುಡುಗರೆಲ್ಲ ತಿನ್ಬತ್ತವಲ್ಲ, ಸ್ಕೂಲ್ಗೂ ಬೇರೆ ತಗೊಂಬತ್ತವೇನೋ, ಅದಕ್ಕೆ ಹಂಗೆ ಹೇಳ್ತವೆ. ಹಿಂಗೇನೆ ಮತ್ತು ಹುಡುಗರಿಗೆ ಇವರು ದಿನ ಬರೀ ಮುದ್ದೆ ಸಾರು ಮಾಡೋ ಬದಲು ಮಾಡಿದ್ರೆ ಬೇಡ ಅಂಬುತ್ತೆ. ಮಾವ ಇರಲಿಲ್ಲ, ಹೊಲಕ್ಕೆ ಹೋಗಿದ್ರಾ ನೀವು? ಊಟ ಮಾಡಿಬರ್ರಿ, ಕೈ ಕಾಲು ಮುಖ ತೊಳ್ಕೊಂಬಂದು ಊಟ ಮಾಡಿಬರ್ರಿ.
ಯಾಕ ನಿಮ್ಮ ಕೈ ಎತ್ಲಾಗ ಹೋಗಿಲ್ಲಮ್ಮ? ಕಾಣೋದಿಲ್ಲ, ನೀನೇ ಇದ್ದೀಯಾ?
ಅಕ್ಕ, ಏ ಅಲ್ಲೇನೋ ಮಾಡ್ತೈತೆ, ಬಾ, ನಾನೇ ಉಯ್ಯ ಇಕ್ತೀನಿ ಉಂಬಕ್ಕೆ, ಉಂಡು. ಮತ್ತೆ ತಿರ್ಗ ಕರೆಂಟ್ ಬರುತ್ತೇನೋ, ನೀನು ಹೊಲಕ್ಕೆ ಹೋಗ್ತೀಯೇನೋ? ಬಾರ್ ಮಾವ, ನಾನೇ ಉಣ್ಣಕ್ಕೆ ಇಕ್ಕೊಡ್ತೀನಿ, ಉಂಡು ಹೋಗ್ಬರ್ರಿ.
ಸರಿ ನಡಿಯಮ್ಮ, ಉಣ್ಣಕ್ಕೆ ಕೊಡು ಒಂಚೂರು. ನಾನು ಉಂಡತ್ತ ಕರೆಂಟ್ ಬಂದರೆ ಹೋಗ್ಬೇಕು. ಅಡುಗೆ ಆಗೈತೆ ನಾಲೇನೆ.
ಇವತ್ತು ಯಾಕೋ ನನಗೆ ಹುಷಾರಿರ್ಲಿಲ್ಲ, ಅಕ್ಕನೇ ಮಾಡೈತೆ. ಬಾರ್ ಮಾಮ, ಈಗ ಒಂಚೂರು ಚೆನ್ನಾಗಿದ್ದೀನಿ, ನಾನೇ ಉಂಬಕ್ಕೆ ಇಕ್ತೀನಿ. ಅಕ್ಕ ಎಲ್ಲ ಹೋಗೈತೆ, ಏನೋ ಮಾಡ್ತೈತೇನೋ, ಆಯಮ್ಮ ಬಿಡುವಾಗಿಲ್ಲ. ಬಾ, ನಾನೇ ಉಣ್ಣಕ್ಕೆ ಇಕ್ತೀನಿ, ಉಂಡು ನೀವು ಹೊಲ್ತಕ್ಕೆ ಹೋಗಿರಂತೆ. ಹುಡುಗರು ಎಲ್ಲ ಸ್ಕೂಲ್ಗೆ ಹೋದರು. ಇವಾಗ ನಾನು ಅತ್ತೆ ಮಾವನೂ ಊಟ ಮಾಡಿ ಕೂತ್ಕೊಂಡಿದ್ದಾರೆ.
ಅದಕ್ಕೆ ನಾನು ಹಿರಿಯೂರಿಗೆ ಹೋಗ್ತಿದ್ದೀನಿ. ನೀವು ಮನೆಗೆ ಏನೇನು ಸಾಮಾನು ಬೇಕು ಅದನ್ನು ಒಂಚೂರು ಬರೆದು ಲಿಸ್ಟ್ ಮಾಡಿಕೊಡ್ರಿ, ತಗೊಂಬತ್ತೀನಿ. ಮನೆಗೆ ಏನೇನು ಸಾಮಾನು ಇಲ್ವೋ ಅದನ್ನೆಲ್ಲನ. ಹಿರಿಯೂರಿಗೆ ಹೋಗ್ತಾ ಇದ್ದೀನಿ, ನೀವು ಬರೆದು ಕೊಟ್ಟರೆ ನಾನು ತಗೊಂಬತ್ತೀನಿ, ಇನ್ನೇನು ಏನು ಬೇಕು ಅಂತಂದೇಳಿ.
ಅಲ್ಲೇ ಊಟ ಮಾಡ್ದೇನಪ್ಪ, ಊಟ ಮಾಡೋಕ್ಕಿಲ್ವೇ ಮತ್ತೆ? ಏನು ಬಸ್ ಬರೋ ಹೊತ್ತಾಗುತ್ತೆ, ನೀನು ತಿರ್ಗಾ ಉಪಸವನ ಸಹ ಹೋಗ್ಬೇಡ, ಅಡುಗೆ ಆಗೈತೆ ಅಲ್ಲೇನೆ ಊಟ ಮಾಡಿ ಹೋಗು. ತಿರ್ಗಾ ಅಲ್ಲೆಲ್ಲಿ ಅಲ್ಲಿಂದ ಬರೋಷ್ಟೊತ್ತಿಗೆ ಬೈಗಾಗ್ತೈತೆ, ನೀನು ತಿರ್ಗಾ ಹೋಟ್ಲು ಪಟ್ಲ ಎಲ್ಲಿಗೂ ಹೋಗಲ್ಲ ಏನಿಲ್ಲ, ಹೋಗಿ ಊಟ ಮಾಡಿ ನಡಿ.
ಊಟ ಮಾಡೋಣ ಅಂತಿದ್ದೆ, ಅವಳೆಲ್ಲೇ ಕಾಣ್ತಿಲ್ಲ ಸುಜಾತ. ಅದಕ್ಕೆ ಹೋಗೋಣ, ಅವಳು ಬರೋದು ಎಲ್ಲಿ ಹೋಗಿದ್ದಾಳೆ ಕಾಣಲ್ಲಲ್ಲ ಅಂತ ಅಂದ್ಕೊಂಡೆ.
ಅವಳು ಇಲ್ದಿದ್ರೇನಂತ ನಡಿಯಪ್ಪ, ನಾನೇ ಉಂಬಕ್ಕಿತ್ತೀನಿ, ಉಂಡು ಬಸ್ ಬತ್ತೈತೆ ಹೋಗ್ಬೈತೆ, ಬರೆದು ಕೊಡ್ತೀನಿ. ಕೇಳ್ತೀನಿ ಅತ್ತಿಗೆ ಏನೇನು ಬೇಕು ಸಾಮಾನು ಅಂತಂದೇಳಿ, ಹಬ್ಬ ಹತ್ರಕ್ಕೆ ಬರುತ್ತೆ, ಆಮೇಲೆ ಮನೆಗೆ ಬೇರೆ ಸಾಮಾನಿಲ್ಲ ಏನಿಲ್ಲ, ಅಷ್ಟನ್ನು ಬರ್ಕೊಡ್ತೀನಿ, ತಗೊಂಬರಿವಂತೆ. ಹಂಗೇನೆ ಹಬ್ಬಕ್ಕೆ ಓಸು ಹುಡುಗರಿಗೂ ಬಟ್ಟೆ ತಗೊಂಡು, ನಿಮಗೆಲ್ಲ ಬಟ್ಟೆ ತಗೊಂಡು, ಅತ್ತೆ ಮಾವ ಬಟ್ಟೆ ತಗೊಂಡು ಬಾರಪ್ಪ. ಒಂದಿಷ್ಟು ದುಡ್ಡು ಹೆಚ್ಚಾಗಿ ಇಸ್ಕೊಂಡು ಹೋಗು, ಮಾಮೂನ್ ತೆಗೆ ಇಸ್ಕೊಂಡೋಗಿ ಎಲ್ಲರಿಗೂ ಬಟ್ಟೆ ತಗೊಂಡು ಬಾ.
ಸರಿ, ಅದಕ್ಕೆ ಆಯಿತು. ನೀವು ಏನೇನು ಬೇಕು ಅಂತಂದೇಳಿ ಅಲ್ಲಿ ಅಮ್ಮಯ್ಯನ ಕೇಳ್ತೀನಿ. ಅಮ್ಮಯ್ಯನ ಅಪ್ಪಯ್ಯ ಇದ್ದಾರೆ, ಕೂತ್ಕೊಂಡಿದ್ದಾರೆ. ದುಡ್ಡು ಇಸ್ಕೊಂಡೋಗಿ ಹುಡುಗರಿಗೂ ಎಲ್ಲ ಬಟ್ಟೆ ತಗೊಂಡು ರೇಷನ್ ಎಲ್ಲ ತಗೊಂಡು ಬರ್ತೀನಿ, ಕೇಳ್ತೀನಿ ಹೇಳು. ಈಗ ಮೇಲೆ ಹೋಗಿದ್ದೆ ನೀನು, ಕಾಣ್ತಿದ್ದಿಲ್ಲ ಆಗ್ಲಿದ್ದ ಹುಡುಕಿ. ನಮ್ಮ ಅತ್ತಿಗೆನ ಕೇಳಿದೆ, ಎತ್ಲಾಗ ಹೋಗೈತೆ ಅಂತಂದಂತೂ. ಎಲ್ಲಿಗೆ ಹೋಗಿದ್ದೆ?
ಯಾಕಪ್ಪ, ಎಲ್ಗ ಹೊಂಟಿರಂಗಿದೆಯಾ? ಏನು ತರಕ್ಕೆ ಹೋಗ್ತೀಯ? ಏನು ಹಿರಿಯೂರಿಗೆ ಹೋಗ್ತೀಯ, ಎಲ್ಲಿಗೆ ಹೋಗ್ತೀಯ?
ಹ್ಞೂ ನಮ್ಮ ಹಿರಿಯೂರಿಗೆ ಹೋಗೋಣ ಅಂತಂದು ಅಂತಿದ್ದೆ. ಮನೆಗೆ ಎತ್ತೆತ್ತ ಸಾಮಾನು ಇಲ್ವಂತೆ, ಒಟ್ಟು ರೇಷನು ತಗೊಂಡು ಆ ಹುಡುಗರಿಗೆ ಒಂದು ಸ್ವಲ್ಪ ಬಟ್ಟೆ ತಗೊಂಡು ಬಾ ಅಂತಂದೇಳಿ ಅತ್ತಿಗೆಮ್ಮ ಹೇಳ್ತಿತ್ತು. ಹೋಗಿ ಬರೋಣ ಅಂತಂದೇಳಿ ಹೊರಟಿದ್ದೀನಿ ಬಸ್ಸಿಗೆ, ಇಲ್ಲ ಬೈಕ್ನಾಗಾದ್ರೂ ಹೋಗಿ ಬರೋಣ ಅಂತ ಇದ್ದೀನಿ.
ಏನಂತ ತರಕ್ಕೆ ಹೇಳಪ್ಪ ಅವಳ ಮನೆಗೆ?
ಮನೆಗೆ ಒಂದು ಸ್ವಲ್ಪ ಸಾಮಾನು ಅದು ಇದು ತಗೊಂಡು, ಹುಡುಗರಿಗೆಲ್ಲ ಬಟ್ಟೆ ತಗೊಂಡು, ಅತ್ತಿಗೆ ಮಾವು ಸೀರೆ ತಗೊಂಡು ಬಟ್ಟೆ ತಗೊಂಡು, ನಿಮಗೂ ಬಟ್ಟೆ ತಗೊಂಡು ಬರ್ರಿ ಅಂತಂದೇಳಿ ಹೇಳ್ತಿತ್ತು.
ನೋಡು, ನಮಗೆ ಅಷ್ಟಕ್ಕೆ, ನಮಗೂ ಹುಡುಗರಿಗೂ ನಿಮಗೂ ಗಂಡು ಮಕ್ಳಿಗೂ ಅಷ್ಟಕ್ಕೆ ತೊಂದರೆ ಸಾಲದೇನಪ್ಪ. ಅವರು ಇಬ್ಬರು ಇದ್ದಾರೆ, ಅವ್ರಿಗೂ ಕರ್ಕೊಂಡೋಗಿ ಒಂದು ಒಳ್ಳೆ ಒಳ್ಳೆ ಸೀರೆನೇ ಕೊಡಿಸ್ಕೊಂಡು ಏನೇನು ಬೇಕೋ ಸಾಮಾನು ತಗೊಂಡು ಬರೋಗ್ರಿ. ಅವರು ಇಬ್ಬರನ್ನು ಕರ್ಕೊಂಡೋಗಪ್ಪ. ಕರ್ಕೊಂಡೋದ್ರೆ ಅವ್ರಿಗೆ ಏನು ಬೇಕು ಅದನ್ನು ಅವ್ರು ತಗೊಂಡ್ರು ತಮ್ಮಲಿ ಬಟ್ಟೆ ಪಟ್ಟೆ ಎಲ್ಲನ. ಅವರು ನೀನು ಒಬ್ಬನೇ ಹೋಗಬೇಡ ಸುಮ್ಮನೆ, ನೀನು ಗಂಡಸರಿಗೆ ಏನು ಗೊತ್ತಾಗಲ್ಲ ಏನಿಲ್ಲ, ಅವ್ರನ್ನೂ ಕರ್ಕೊಂಡೋಗಿ ತಾಂಬರಪ್ಪ. ಮತ್ತೆ ತಿರುಗಿ ವರ್ಷಕ್ಕೊಂದು ಹಬ್ಬ, ಅವ್ರಿಗೊಂದೊಂದು ಸೀರೆನೇ ಒಪ್ಪಿದವ ಸೀರೆನೇ ಕೊಡಿಸ್ಕೊಂಡು ಬಾ. ನಿಮ್ಮಪ್ಪ ತೆಗೆ ಒಂದಿಟ್ಟು ಹೆಚ್ಚಾಗಿ ಇಸ್ಕೊಂಡೋಗು ದುಡ್ಡು, ಚೆನ್ನಾಗಿ ಇರವ ತಗ ಕೊಡಿಸು. ನಾವು ಉಂಬದೇನು ಯಾರು ನೋಡಲ್ಲಪ್ಪ, ಎಲ್ಲರಂಗೆ ನಮ್ಮನೆ ಸೊಸೆರನ್ನು ಚೆನ್ನಾಗಿರಲಿ. ಅವರು ಹೊಂದಾಣಿಕೆ ಬದುಕು ಬಾಳು ಮಾಡ್ಕೊಂಡು ಹೋಗ್ತಾರೆ. ಬದುಕಿದ್ದಾಗ ಮಾಡಲ್ವೇನಪ್ಪ, ನಮ್ಮ ಕುಟೇನು ಹೇಳಿಸ್ಕೊಂಬಲ್ಲ, ಹಂಗೆ ಬದುಕು ಮಾಡ್ತಾರೆ. ಒಂದಿನ ಒಂದು ಜಗಳ ಆಡಲ್ಲ ಇಬ್ರು, ಅಷ್ಟು ಚೆನ್ನಾಗಿ ಬದುಕು ಮಾಡ್ತಾರೆ. ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಮಾಡ್ತಾರೆ. ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಬಂದಂಗೆ ಇರೋಕ್ಕಾಗುತ್ತೇನಪ್ಪ? ಅವ್ರಿಗೂ ಕೊಡಿಸ್ಕೊಂಡು ಕರ್ಕೊಂಬರಪ್ಪ, ಕರ್ಕೊಂಡೋಗಿ.